ಇದರ ಅರ್ಥ ಚೆನ್ನವನ್ ಸೊಸಿ ಯಾರ್ದ ಕೂಡ ಡಿಂಗ್ ಡಾಂಗ್ ನಡ್ಸ್ಯಾಳ. ಆದಷ್ಟು ಜಲ್ದಿ ಚೆನ್ನವ್ಗ ಈಕಿ ಸುದ್ದಿನ ಮುಟ್ಟಿಸ್ಬೇಕ. ನೋಡಿಕಿನ ನೋಡಾಕ ಮಳ್ಳಿದ್ದಂಗದಳ. ಯವ್ವನವಲ್ಲೇ ಯಾರ್ ಕೂಡ ಇಷ್ಟೋತನ ಫೋನ್ಯಾಗ ಮಾತಾಡಿದ್ಲ ಏನ? ಏನಾದ್ರೂ ಒಳ್ಳೇದಕ್ಕ ಅಂತಾರಲ್ಲ, ಸುಳ್ಳಲ್ ನೋಡು. ಈ ಚೆನ್ನಿ ಇಡೀ ಊರಂದ ಗಿಲ್ಲ ತಕೊಂಡು ಗಿಲ್ಲ ಗಿಂಟಿ ಮಾಡ್ಕೊಂಡು ಬರ್ತಾಳ. ಎಲ್ಲಿ ನೋಡಿದ್ರ ಮನ್ಯಾಗ ಸಸಿ ಯಾರಿಗೆ ಡವ್ ಹೊಡ್ಯಾಕತ್ತಾಳ. ಚಲೋ ಹೊಡ್ಬಿಟ್ಟಿ, ಸರಳ ಬಾ ಒಳಗ. ಬಾ ಅಂದೆ ಒಳಗ. ನಾ ನೋಡಿದ್ರ ಒಳಗ ಅದೀನಿ. ಈ ಚೆನ್ನಕ್ಕ ಯಾರಿಗೆ ಬಾ ಒಳಗ ಅನ್ನಕತ್ತಾಳ ಏನ? ಈಕಿ ಇರುವ ಚೆನ್ನಕ್ಕ, ನನ್ನ ಮಾತು ಹೇಳೋದು ಸ್ವಲ್ಪ ಕೇಳ. ಲೇ ಈರಿ, ನಿನ್ನ ಮಾತು ಕೇಳಿ ಕೇಳಿ ನನ್ನ ಬಾಳೆವು ಇಲ್ಲಿಗೆ ಬಂದ ಹತ್ತೈತಿ. ಕರೆ ಹೇಳ, ನನ್ನ ಮುಂದ ಸುಳ್ಳು ಹೇಳಿದೆ ಅಂದ್ರ ಇಲ್ಲೇ ನಿಂದು ಕೂತಿಗೆನ ಎತ್ತುತ್ತಾನೆ. ಅಯ್ಯೋ ಚೆನ್ನಕ್ಕ, ಹಂಗ ಮಾಡ್ಗಿಡಿ ಅಯ್ಯವ್ವ, ಗೌಡ್ರ ಕೈಯಾಗ ನಿನಗ ಉಳಗಾಲಿರ್ಬೇಕಲ್ಲ. ಲೇ ರೇಣಿ, ನೀ ಯಾವಾಗ ಬಂದಿ? ನಾ ಬಂದೆ ಒಂದ್ ಸ್ವಲ್ಪ ಹೊತ್ತಾತ. ಮನ್ಯಾಗ ನೋಡಿದ್ರ ಯಾರು ಇದ್ದಿದ್ದಿಲ್ಲ. ನಿನ್ ಹೊಸ ಸೊಸಿ ಇದ್ಲು, ಬಂದು ಸ್ವಲ್ಪ ಹೊತ್ತಾತು ಅಂತಾಳ. ಮನ್ಯಾಗ ನೋಡಿದ್ರು ಯಾರು ಇದ್ದಿದ್ದಿಲ್ಲ. ಎಲ್ಲೇ ನಮ್ಮ ವೈಷ್ಣವಿಗೆ ಇಲ್ಲದ್ದು ಸಲ್ಲದ್ದು ಹೇಳಿ ಏನಾರ ಕಲಕಿ ಮಾತು ಕಲ್ಸಿದ್ಲನ ಈಕಿ ರೇಣಿ? ಛೇ, ಹೋಗೋದ್ ಹೋದ್ನಿ, ಮುಂಚಿ ಬಾಗ್ಲ ಹಾಕೊಂಡ ಹೋಗ್ಬೇಕಾಗಿತ್ತ. ಈ ರೇಣಿ ಕ್ವಾಣಿ ಬಂದು ಏನಾರ ನಮ್ಮ ವೈಷ್ಣವಿ ತಲ್ಯಾಗ ಊದತಾಳ ಅಂತ ನನಗ ಕಲ್ಪನೆನ ಬರ್ಲಿಲ್ಲ. ಇಲ್ಲ ಇಲ್ಲ, ಇನ್ನು ಮುಂದ ನಾನು ಬಾರಿ ಹುಷಾರಾಗಿರ್ಬೇಕ. ಯಾಕಂದ್ರ ಇವ್ರು ಹೊಸರು ಚುಚಂದ್ರಿ ಕಡ್ಡ್ಯಾರ. ಅತ್ತಿ ಸೊಸಿಗೆ ಜಗಳ ಹಚ್ಚಕ್ಕೂ ಹೇಸಂಗಿಲ್ಲ. ಆಕಿ ಮುಂದೆ ಒಂದ್ ಹೇಳೋದು, ನನ್ನ ಮುಂದೆ ಒಂದ್ ಹೇಳೋದು, ಇಬ್ಬರು ಹೊಡೆದಾಡಿ ಜಗಳ ಮಾಡೋದನ್ನ ನೋಡಿ ಇವರೆಲ್ಲರೂ ಕುಂತು ನಗರು. ನನ್ನ ಹಗರ ತಿಳ್ಕೊಂಡಾರ. ಇವ್ರು ಏನ್ ಹೇಳಿದ್ರು ನಾ ಮಾತ್ರ ನೆಂಬ ಮಗಳ ಅಲ್ಲ. ಜನಕ, ಏ ಜನಕ, ಏನ್ ವಿಚಾರ ಮಾಡಾತಿ? ಏನಿಲ್ಲ ಹೇಳೇನಿ, ಅದೇ ವೈಷ್ಣವಿನ ಒಬ್ಬಾಕಿನ ಮನ್ಯಾಗ ಬಿಟ್ಟು ಒಂದಿಟ ಹೊಲದಂತಲೇ ಕೆಲಸಿತ್ತು ಹೋಗಿದ್ನಿ. ಏನ ನೀನು ಹೋಗೋ ಮುಂದ ನನ್ನ ಮನ್ಯಾಗ ಸೊಸಿ ಇರ್ತಾವ, ಒಟ್ಟು ಹೋಗಿ ಕುಂದರು ಅಂತ ಹೇಳ್ಬೇಕು ಅನ್ಕೊಂಡನಿ. ಆದ್ರ ನೆಪ್ಪಾರಿ ಹಂಗ ಹೋದ್ನಿ. ಬೇಷಾತ್ ಬಿಡು, ನೀನಾಗ್ಲೇ ನೀನು ತಿಳ್ಕೊಂಡು ಬಂದಿಯಲ್ಲ. ಅಲ್ಲ ಜನಕ, ನಾನು ನೀನು ಒಂದ ಮನೆಯರಂಗ ನಡ್ಕೊಂತೀವಿ. ಅಯ್ಯ, ಇದೇನ್ ದೊಡ್ಡ ಮಹಾ ಬಿಡು. ಅಂದಂಗ ಈರಿನ್ಯಾಕ ಕೈ ಹಿಡಿದು ದರ ದರ ನಾಯಿ ಎಳ್ಕೊಂಡಂಗ ಹೇಳ್ಕೊಂಡು ಬಂದಿ. ಛೇ, ನೆನಪ ಹಾರಿದ್ದೆ. ರೇಣಿ, ಈಕ ಏನ್ ಮಾಡ್ಯಾಳ ಗೊತ್ತನ್ಲೆ? ನೀ ಹೇಳಿದ್ರೆ ಗುರ್ತಕತೆ ಚೆನ್ನಕ್ಕ ಏನ್ ಮಾಡ್ಯಾಳ ಅಂತ. ಹೇಳೇ ಇರಿ, ನೀ ದಿನ ಉಡ ಸೀರಿ ನಮ್ ತೋಟದ ಮನ್ಯಾಗ ಹೆಂಗ ಬಂತ? ಚೆನ್ನಕ್ಕ, ಅದೇನಂದ್ರ ಈ ವರ್ಷ ಬ್ಯಾರಿ ಕಾಲನು ಬರೇ ಮಳೆಗಾಲ ಆದಂಗಾಗೈತಿ. ಏಕಾಏಕಿ ರಪ್ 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 ಅಂತ ಹೇಳಿ ಮಳಿ ಬಂದ ಬಿಡ್ತತಿ. ಬಗಾನ ಮಳೆಗ ತೋರ್ಸ್ಕೊಂಡ್ರ ಸೀರಿ ಬದ್ಲಿ ಮಾಡಕ್ ಬರ್ತೈತಿ ಅಂತ ಅದನ್ನ ಒಯ್ದು ಇಟ್ಟಿದ್ನಿ. ಇದ್ರಾಗ ಏನ್ ತೆಪ್ಪೈತಿ ರೇಣಕ್ಕ, ನೀನಾರ ಹೇಳು. ಹೌದ್ ಬಿಡು ಚೆನ್ನಕ್ಕ, ಇದ್ರಾಗ ಏನ್ ತೆಪ್ಪೈತಿ? ಅಲ್ಲ, ಮಳಿ ಬರಾಕತ್ತಂದ್ರ ಮಳ್ಯಾಗ ಇರವ ಸ್ವಾತಿ ಮುತ್ತಿನ ಮಳೆ ಹನಿಯೇ ಮೆಲ್ಲ ಮೆಲ್ಲನೆ ಧರೆಗಿಳಿಯೇ ನನ್ನ ಹೃದಯದ ರಾಜನೇ ನೀನು ಬಾರೆ ಸರಸರನೆ ಅಂತ ಹೇಳಿ ಪಾಪ ಕುಣದು ಸುಸ್ತಾಗಿರ್ತಾಳ. ಮತ್ತ ಬೆಚ್ಚಗಾಗಕ ಒಂದು ಸೀರಿ ಎಮರ್ಜೆನ್ಸಿ ಇಟ್ಟಾಳ. ಅದೇನ್ ತೆಪ್ಪು? ರೇಣಿ, ನಿನ್ನ ಮಾತಿನ ಅರ್ಥ ಈರಿ ನಮ್ಮ ಹೊಲದಾಗ ಕುಣಿತಾಳನ? ಹೂನ ಜನಕ, ಎಮರ್ಜೆನ್ಸಿ ಅಂದ ಕೂಡಲೇ ತಿಳ್ಕೊಬೇಕು. ಆತ ಅಂದಂಗ ಯಾರ್ ಕುಟ್ಟಿ ಕುಣಿತಾಳ? ತಗೋ, ಬಾತಾನ್ಕ ರಾಮಾಯಣ ಕೇಳಿ ರಾಮಗ ಸೀತಾ ಏನಾಗ್ಬೇಕು ಅಂತ ಕೇಳಿದ್ರಂತ. ಚೆನ್ನವ್ವ ಹುಂಬ ಹುಸೇನ್ ಇದ್ದಂಗ ಅದಾಳಕಿ. ಅಲ್ಲ, ಈಕಿ ಹೊಲ್ದಾಗ ಈಕಿ ತೋಟದ ಮನಿ ಕಡೆ ಈರಿ ಕೂಟ ಯಾರ್ ಕುಣಿತಾರಂದ್ರ ಈಕಿ ಗಂಡನ ಕುಣಿಬೇಕು, ಮತ್ತೊಬ್ರ ಯಾರ್ ಬರ್ತಾರ? ರೇಣಿ, ಸುಮ್ಮನೆ ಅದೇನಲೆ, ಏನ್ ಅನ್ನೋದು ಹೇಳು. ಚೆನ್ನಕ್ಕ, ನನ್ನ ತಲೆಯಾಗ ಪೂರ್ತಿ ಕನ್ಫ್ಯೂಸ್ ಆಗೈತಿ. ಏನ ಕಣ್ಣನ್ಯಾಗ ಪಿಚ್ಚ ಬಂದತೆ? ಲೇ ಹೊಲಸಿ ರೇಣಿ, ಮುಂಜಾನೆ ಎದ್ದು ಬಿಸಿನೀರ್ಲೆ ಮಕ ತಕೋಬೇಕಲೆ, ಅಂದ್ರ ಕಣ್ಣಾಗಿನ ಪಿಚ್ಚ ಓಟು ನೆಂದು ಸ್ವಚ್ಛಕ್ಕತಿ. ಅದನ್ನ ಬಿಟ್ಟು ಕಣ್ಣಾಗ ಪಿಚ್ಚ ಬಂದ್ರ ಇದೇನೇ ಹೊಲಸು, ಬಾಯಾಗ ಬಟ್ಟಿಟ್ಕೊಂಡಿಯಲ್ಲ. ಆ ಚೆನ್ನಕ್ಕ, ನಾ ಹೇಳಿದ್ದು ಇಂಗ್ಲಿಷ್ನ್ಯಾಗ ಕನ್ಫ್ಯೂಸ್. ಯವ್ವ ರೇಣಿ, ಒಳ್ಳೆ ಬರೇ ಮಂದಿದ್ ಮಾತಾಡಿ ಮಂದಿ ಕೂಟ ನ್ಯಾಯ ಮಾಡಿ ಊರ್ ಜಗಳ ಗಂಟಿ ಅಂತ ತಿಳ್ಕೊಂಡಿದ್ನಿ. ನೀ ಏನ ಯವ್ವ ಇಂಗ್ಲಿಷ್ ಬೇರೆ ಕಲ್ತು ಬಂದಿಯಲ್ಲ. ಯಾಕ ಚೆನ್ನಕ್ಕ, ನನ್ನ ಇಂದ ಡೈರೆಕ್ಟ್ ಆಗಿ ಜಗಳ ಗಂಟಿ ಅನ್ನಕತ್ತಿದಿಲ್ಲ? ಯವ್ವ ನಾವಲ್ಲಿ ಏನ್ ರೇಣಿ, ಇಂಗ್ಲಿಷ್ ಮ್ಯಾಗ ಇಂಗ್ಲಿಷು, ಇಂಗ್ಲಿಷ್ ಮ್ಯಾಗ ಇಂಗ್ಲಿಷು. ಯವ್ವ ಯವ್ವ, ಇಟ್ ಸಾಲಿ ಕಲ್ತಿದಿ, ದೊಡ್ಡ ನೌಕರಿದವನ್ನ ಮದ್ವೆ ಮಾಡ್ಕೋಬಾರ್ದಿತ್ತ? ನೀ ಅನ್ನೋದು ಖರೆ ಐತಿ. ಏನ್ ಮಾಡ್ಬೇಕು, ಹುಟ್ಟತ್ಲೆ ಹೆಸರು ಇಟ್ಟು ಈ ಹೆಸರುಗತ್ತಿ ಅಂತ ಮಾವಗ ಗಂಟ್ ಹಾಕಿ ಕುಂದ್ರಸ್ಯಾರ.
Renuka, ಅದು ಹೋಗ್ಲಿ, ಕನ್ಫ್ಯೂಸ್ ಅಂದಲ್ಲ, ಎದಕ್ಕ ಕನ್ಫ್ಯೂಸ್ ಆಗಾಕುಂತತಿ? ಚಲೋ ಆತ್ ನೋಡ್ಲೆ ಇರವ್ವ, ನೆನಪ್ ಮಾಡಿದಿ. ಏನಂದ್ರ ಈಗ ನನಗ ವಿಚಾರ ಮಾಡೋದ ಗೊತ್ತಾಗವಲ್ದು. ನೀ ಹೊಲ್ದಾಗ ಕುಣದಿದ್ದಕ್ಕ ವಿಚಾರ ಮಾಡ್ಬೇಕು ಅಥವಾ ಚೆನ್ನಕ್ಕನ ಸೊಸಿದು ಡಿಂಗ್ ಡಾಂಗ್ ಇಸಯ್ಯದ ಬಗ್ಗೆ ಚಿಂತೆ ಮಾಡ್ಬೇಕ ಅನ್ನೋದು ಲೆಕ್ಕನ ಹರಿವಲ್ದು. ಏನ ನನ್ನ ಸೊಸಿದ ಡಿಂಗ್ ಡಾಂಗ? ಏ ರೇಣುಕ, ಆಕಿ ಸೊಸಿ ಮ್ಯಾಗ ಜೀವನ ಇಟ್ಟಾಳ. ಹೇಳಿ ಕೇಳಿ ಅಣ್ಣನ ಮಗಳು ಅಪ್ಪಿ ತೆಪ್ಪಿ ಏನಾರ ಅಂದಿಗಿಂದಿ ಹೊರಕೊಂಡ ತಿಂತಾಳೆ ಈ ಚೆನ್ನಿ. ಲೇ ಇರವ, ನಾ ಹೇಳೋ ವಿಷಯ ಕೇಳಿದ್ಲಂದ್ರ ಸಸಿನ ಹರಿದು ಹಂಚೆ ಬಿಡ್ತಾಳ. ಹಾ, ಅಂತ ವಿಷಯ ಐತ್ಯಾ? ಹ್ಞೂ ಹರಿಣವ, ಚೆನ್ನವನ್ ಸಸಿ ಅಷ್ಟು ಸುಲಭಿಲ್ಲ, ಬಾರಿ ಡಿಂಗರ್ ಬಿಲ್ಲಿನ ಅದಾಳ. ಅಂದ್ರ ಲವ್ ಪವ್ ಯಾರನ್ನ ಲವ್ ಮಾಡ್ತಾಳಂತ, ಪವ್ ಅಲ್ಲ. ಅದಕ್ಕ ಚೆನ್ನಕ್ಕಗ ಎಲ್ಲಾನು ತಿಳಿಸಿ ಹೇಳ್ತಾನೆ, ಅಂದ್ರ ಹೋಗ ಮಾನ ಒಟ್ಟು ಉಳ್ಕಂತತಿ. ರೇಣುಕ, ನೀನು ಯಾವ ವಿಷಯನೂ ಗೊತ್ತಿದ್ರು ಗೊತ್ತಿಲ್ದಂಗಿರು. ಏ, ಗೊತ್ತಿದ್ರು ಗೊತ್ತಿಲ್ದಂಗ ಹೆಂಗಿರ್ಬೇಕ? ಮತ್ತ ನಾಳೆ ನೀನು ಗೊತ್ತಿದ್ರು ಹೇಳಿಲ್ಲಲ್ಲ ಅಲ್ಲೇ ರೇಣಿ ಅಂತ ಹೇಳಿ ನಾನು ಕೂಡ ಮಾತಾಡದ ಬಿಡ್ತಾಳಕಿ. ಈ ರೇಣುಕ, ನಿನಗ್ ಗೊತ್ತೈತೆ ಅನ್ನೋದು ನನಗಷ್ಟ ಗೊತ್ತ. ನಾ ಆಕಿ ಹೇಳಿದ್ರೆ ಗುರ್ತಕತಿ, ನಾ ಬಾಯ ಬಿಡಂಗಿಲ್ಲ. ಅದಕ್ಕ ನೀನು ಏನು ಬಾಯಿ ಬಿಡ್ಬೇಡ. ಎಲ್ಲ ಹಡ್ಬಿಟ್ಟ್ಯಾರ, ಇಲ್ಲೇ ಬಾಜುಕ್ ನಿಂತ್ರ ಒಂದೀಟು ಕೇಳವಲ್ದ, ಹಂಗ ಮಾತಾಡಕ್ ಕುಂತಾರ. ನೀನ ವಿಚಾರ ಮಾಡ ರೇಣುಕ, ಈ ಚೆನ್ನವ್ವ ಇಡೀ ಊರ್ ಮಂದಿದ ಉಸಾಬರಿ ಮಾತಾಡ್ತಾಳ. ಅಷ್ಟ ಯಾಕ, ನಳದಾಗ ಕೂಡ್ಲಿ, ಎದ್ರ ಬದ್ರ ಕೂಡ್ಲಿ, ಹೊಲಕ್ ಹೋಗೋ ಮುಂದ್ ಕೂಡ್ಲಿ, ಬಸ್ ಸ್ಟ್ಯಾಂಡ್ನ್ಯಾಗ ಕೂಡ್ಲಿ, ಅಷ್ಟ ಯಾಕ ಹಿಟ್ ಹಾಕ್ಸಾಕ ಗಿರಣ್ಯಾಗ ಹೋದಾಗ ಕೂಡ್ಲಿ, ಎಲ್ಲಿ ಕೂಡಿದ್ರು ಅವ್ರ ಮಾನ ಮರ್ಯಾದೆ ತೆಗೆದು ಹರಾಜ್ ಹಾಕಿ ಅವ್ರದ್ದು ತಂದು ಇವ್ರಿಗೆ ಹೇಳೋದು, ಇವ್ರದ್ದು ಒಯ್ದು ಅವ್ರಿಗೆ ಹೇಳೋದು, ಎರಡು ಮಂದಿ ನಡುವ ಹೊಡೆದಾಡಕ್ ಹಚ್ಚುದು. ಹೌದು, ಈ ಚನ್ನಿ ಚಾಳಿ ಗಣಾ ಸುಮಾರ. ಅದಕ್ಕ ಈಕಿ ಮಂದಿ ನೋಡಿ ನಗತಾಳ, ಈಕಿ ನೋಡಿ ಮಂದಿ ನಗಂಗಾಗ್ಬೇಕ. ಏನು ಹೇಳ್ಬೇಡ, ತಂತಾನ ಯಾವಾಗ ಗೊತ್ತಾಕೇತೋ ಗೊತ್ತಾಗ್ಲಿ. ವೀಕ್ಷಕರೇ, ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಲಕ್ಷ್ಮಕ್ಕ ಕತೆ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಐತಿ, ಸೂಪರ್ ಕತೆ, ಸೂಪರ್ ವಿಡಿಯೋ, ಸೂಪರ್ ಸ್ಟೋರಿ ಅಂತ ಇನ್ನೂ ಅನೇಕ ಶಬ್ದಗಳಿಂದ ನನ್ನ ಕಥೆಯನ್ನ ವರ್ಣನೆ ಮಾಡಿರಿ. ಇದೆಲ್ಲ ಸಾಧ್ಯ ಆಗಿದ್ದು ತಮ್ಮೆಲ್ಲರಿಂದ ಸ್ನೇಹಿತರೆ, ತಾವು ಮಾಡೋ ಕಮೆಂಟ್ ಇಂದ, ತಮ್ಮೆಲ್ಲರ ಬೆಂಬಲದಿಂದ. ವೀಕ್ಷಕರ, ಮತ್ತೆ ಮತ್ತೆ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ವಿಡಿಯೋಕ ಒಂದು ಹೈಪ್ ಮಾಡ್ರಿ, ಕಮೆಂಟ್ ಸೆಕ್ಷನ್ ಹೋಗ್ರಿ, ಸ್ವೈಪ್ ಮಾಡ್ರಿ, ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ತಮ್ಮೆಲ್ಲರ ಸಪೋರ್ಟ್ ಅನ್ನ ನಮಗ ಕೊಡ್ರಿ.
ಇರವ, ನೀ ಅನ್ನೋದು ಖರೆ ಐತ್ಲೆ. ಯಾಕ ತಂತಾನ ಗೊತ್ತಾಗ್ವಲ್ದಕ ನಾವ್ಯಾಕೆ ಹೇಳಿ ನಮ್ ಬಾಯಿನ ಹೊಲಸ್ ಮಾಡ್ಕೊಳ್ಳೋನು? ಅದಕ್ಕ ಏನೊಂದು ಉಸಾಬರಿ ಹೇಳ್ಬೇಡ. ಲೇ ಇರವ, ರೇಣವ, ಏನ್ಲೇ ಅದ? ಅವಾಗಿಂದ ಗುನು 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 ಹಚ್ಚಿ ಬಿಟ್ರಲ್ಲ. ಯಾಕ ಊರಾಗ ಮತ್ತ್ಯಾರ ಓಡಿ ಹೋಗ್ಯಾರನ? ಮದ್ವಿ ಆಗಿಂದ ಓಡಿ ಹೋಗ್ಯಾರ ಏನು ಮದ್ವಿಗಿಂತ ಮುಂಚೆಲೆ? ಯವ್ವನವಲ್ಲೇ, ನನಗರ ಯಾವ ಒಂದು ಉಸಾಬರಿ ಗೊತ್ತ ಇರಂಗಿಲ್ಲ. ಏನ ಒಂದಿಟ್ ರೇಣವ ಬಂದ್ ಹೇಳಿದ್ರ ವಿಷಯ ಗುರ್ತಕ್ಕತಿ. ತಾನ ಊರ್ ಸುದ್ದಿ ಸುರಕ್ಕ ಊರನ್ ಸುದ್ದಿ ಎಲ್ಲ ಕೇಳ್ಕೊಂಡು ಬಂದು ಅದು ಕೊಟ್ಟ ಮಸಾಲೆ ಹಾಕಿ ಒಂದಕ್ಕ ಹತ್ತು ಹೇಳ್ತಾಳ. ಪಾಪ ಏನು ಗೊತ್ತಿರಂಗಿಲ್ಲ ಅಂತ. ಸ್ನೇಹಿತರೆ, ದಯಮಾಡಿ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ, ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋ ನೋಡಾಕತ್ತೀರಿ, ನನಗಂತೂ ತುಂಬಾ ಸಂತೋಷ. ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಅನಿಸಿಕೆ ಅಭಿಪ್ರಾಯವನ್ನ ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಾ ಕುಂತಿರ್ತಾಳ. ನಿರಾಶ್ ಮಾಡಬೇಡ್ರಿ, ಒಂದೇ ಒಂದು ಕಮೆಂಟ್ ಮಾಡ್ರಿ.